ಅಯ್ಯೋ, ನನ್ನ ಕಿವಿಗೆ ಇರ್ತಿದೆ ಅಣ್ಣ.
ಯಾರ್ದು ಕ್ಯಾಮ್ರಾ?
ಅಂಗಡಿ ಐದು ರೂಪಾಯಿ ವಸೂಲು ಮಾಡ ಕಳ್ಳಿ.
ಮೊಟ್ಟೆ ಕಳ್ಳಿಗೆ ಕಳ್ಳಿ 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 ಕಳ್ಳಿ.
ಆ, ನಮ್ಮ ನಾಯಕರಾದಂಥ ಮಾಜಿ ಸಚಿವರಾದಂಥ ಸಿ ಟಿ ರವಿ ಅವರು ಅವ್ರ ಮೇಲೆ ಆ, ನಮ್ಮ ಏನೋ ಅವರ ಮೇಲೆ ಆಪಾದನೆ ಮಾಡಿದ್ರೆ ಕ್ರಿಮಿನಲ್ ಮೊಕದ್ದಮೆ ಹಾಕ್ಬೇಕಂತ ಉದ್ದೇಶಪೂರ್ವಕವಾಗಿ ಅವ್ರನ್ನ ಬಂಧನ ಮಾಡಿದ್ದಾರೆ. ತಕ್ಷಣದಲ್ಲೇ ಏನು ಬಂಧನ ಆಯಿತು ಅಂದ್ರೆ ತಕ್ಷಣದಲ್ಲಿ ನಿನ್ನೆ ಎಲ್ಲಾ ಜಿಲ್ಲಾ ಕೇಂದ್ರದಲ್ಲೂ ಕೂಡ ಅಲ್ಲಿ ಬೆಳಗಾವಿಯಲ್ಲೂ ಕೂಡ ಪ್ರತಿಭಟನೆ ಆಗಿದೆ. ತಕ್ಷಣದಲ್ಲೇ ದಾಖಲೆ ಇಲ್ಲ. ಸುಮ್ಮನೆ ಒಟ್ಟು ಉದ್ದೇಶ ಏನಂತ ಹೋರಾಟ ಮಾಡುವಂತ ಭಾಜಪದ ವಿರೋಧ ಪಕ್ಷದ ನಾಯಕರುಗಳನ್ನ ಬಂಧಿಸಬೇಕು, ಕಾರ್ಯಕರ್ತರಿಗೆ ಬಂಧಿಸಬೇಕನ್ನೋ ಒಂದು ಉದ್ದೇಶದಿಂದ ಇವತ್ತು ಕಾಂಗ್ರೆಸ್ ಇವತ್ತು ಇಡೀ ನಮ್ಮ ಹಿಂದೂ ಸಮಾಜ ಬಿಜೆಪಿನ ಒಂದ್ ಏನಾದ್ರು ಒಂದು ರೂಪದಲ್ಲಿ ಅರೆಸ್ಟ್ ಮಾಡಬೇಕು, ಇವ್ರು ಯಾವ್ದು ಹೋರಾಟ ಮಾಡಬಾರ್ದು ಮಾಡಬಾರ್ದು ಅಂತ ಈ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸರ್ವಾಧಿಕಾರ ಅಧಿಕಾರ ಮಾಡ್ತಿದ್ದಾರೆ ಕ- ಕರ್ನಾಟಕದಲ್ಲಿ. ಇವತ್ತು ಕರ್ನಾಟಕದಲ್ಲಿ ಯಾವ ಸ್ಥಿತಿ ಆಗಿದೆ ಅಂದ್ರೆ ಇಲ್ಲಿ ಶಾಂತಿ ಇರಬಾರ್ದು, ಅಶಾಂತಿ ಮೂಡಿಸಬೇಕು, ಗೊಂದಲ ಸೃಷ್ಟಿ ಮಾಡಬೇಕು. ಬಿಜೆಪಿ ಅವರು ಶಾಂತ ರೀತಿಯಿಂದ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಿದ್ರೆ ಸಿ ಟಿ ರವಿ ಅವರು ಕೂಡ ಪ್ರಾಮಾಣಿಕವಾದ ಹೋರಾಟ ಮಾಡ್ತಾರೆ. ಇಂಥ ನಾಯಕರುಗಳನ್ನೆಲ್ಲ ಈ ರೀತಿ ಸುಳ್ಳು ಆಪಾದನೆ ಮಾಡಿ ಬಂಧಿಸಿ ಬಿಟ್ರೆ ಇವರು ಸುಮ್ಮನೆ ತಣ್ಣಗಾಗ್ತಾರೆ ಅಂತೇಳಿ ನಾವು ನಿನ್ನೆ ಸಂಜೆ ರಾತ್ರಿ ಟೈಮಲ್ಲಿ ನಾವು ಕರೆ ಕೊಟ್ಟಿದ್ದೀವಿ. ಇದು ತಕ್ಷಣದಲ್ಲಿ ನಿನ್ನೆ ನಾವು ನಗರನ್ನು ಕೂಡ ಬಂದ್ ಮಾಡೋ ಕರೆ ಕೊಟ್ಟಿದ್ದೀವಿ. ಅದಕ್ಕೆಲ್ಲರೂ ನೀವೆಲ್ಲ ಸಹಕಾರ ಮಾಡ್ಬೇಕಂತ ಹೇಳ್ತಾ ಇವತ್ತು ಈ ಪ್ರತಿಭಟನೆ ಬಂದ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಈ ಕರ್ನಾಟಕದಲ್ಲಿ ರಾಷ್ಟ್ರಪತಿ ಆಡಳಿತ ಹೇರಕ್ಕೆ
ಧನ್ಯವಾದಗಳು. ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಬಿಜೆಪಿ ಮುಖಂಡರಾದ ದೀಪಕ್.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.